ನವರಸಗಳನ್ನ ಕುಟ್ಟಿ ಪುಡಿ ಮಾಡಿದ್ಯಾ ಅಂದ್ರೆ ನನಗೆ ನಿನ್ನಂತ ಆಕ್ಟರ್ ಬೇಕು. ಆ, ಈಗ ನಾನ್ ಮಾಡ್ಕೊಂಡಿರೋ ಕಥೆ ಹೆಸರೇನು ಅಂತ ಅಂದ್ರೆ ಕುಂತು ನೋಡೋ ಕುಡ್ಸಾಲ್ಯ.
ಏನ್ ಮೇಡಮ್?
ಅಂದ್ರೆ ಸಿನಿಮಾ ಹೆಸರು ಕುಂತು ನೋಡು ಕುಡ್ಸಾಲ್ಯ ಅಂತ.
ಭಾಗ ಟು ಮಕ್ಕಳನ್ನು ನೋಡು ಕೊಡ್ಸಲ ತೆಗಿತಾರ.
ಹೌದು, ಅದು ಹಿಟ್ಟಾಯ್ತು ಅಂತ ಅಂದ್ರೆ ಎದ್ದೋಡು ಅಂತ ತೆಗಿತೀನಿ. ಆ, ಈಗ ನನ್ನ ಕುಂತು ನೋಡು ಸಿನಿಮಾಗೆ ಒಬ್ಬ ಎಕ್ಸ್ಟ್ರಾಡಿನರಿ ಆಕ್ಟರ್ ಬೇಕಾಗಿದ್ದಾನೆ. ಅವನು ಮೂರು ಪಾತ್ರನು ಒಬ್ನೇ ಮಾಡ್ಬೇಕು.
ಮೂರು ಪಾತ್ರ ಒಬ್ಬವ ಅಂದ್ರೆ ಮೂರು ಮಂದಿ ಪಗಾರ ಒಬ್ಬಂಗ ಕೊಡ್ತೀರಿ?
ಹ್ಮ್ ಫಸ್ಟ್ ಸೆಲೆಕ್ಟ್ ಆಗ ಆಮೇಲೆ ಪೇಮೆಂಟು.
ಹಾ,
ಈಗ ಕತೆ ಕೇಳು, ಸಿಚುವೇಶನ್ ಹೇಳ್ತೀನಿ.
ಹೇಳ್ರಿ ಮೇಡಮ್,
ಸಿಚುವೇಶನ್ಗೆ ತಕ್ಕಾಗೆ ನೀನು ನವರಸಗಳನ್ನ ಕುಟ್ಟಿ ಪುಡಿ ಮಾಡಿ ಭಾವ ತುಂಬಿ ಆಕ್ಟ್ ಮಾಡ್ಬೇಕು, ಓಕೆ?
ಕತೆ ಹೇಳ್ರಿ.
ಹೇಳ್ತೀನಿ ಕೇಳು. ಆ, ಒಬ್ಬ ಡಾಕ್ಟರ್ ಇರ್ತಾನೆ.
ಹಾ, ಡಾಕ್ಟರ್ ಎದಕ್ಕಿರ್ತಾನವ?
ಹ್ಮ್ ಆ ಇಂಜೆಕ್ಷನ್ ಕೊಡಕ್ಕಿರ್ತಾನೆ.
ಓಕೆ, ಒಬ್ಬ ಅಪ್ಪ ಇರ್ತಾನೆ, ಮಗ ಇರ್ತಾನೆ.
ಒಬ್ಬ ಅಪ್ಪ ಇರ್ತಾನೆ, ಒಬ್ಬ ಮಗ ಇರ್ತಾನೆ. ಅಪ್ಪಂಗೆ ಭಾಳ ಅಂದ್ರೆ ಭಾಳ ಎದೆ ನೋಸಕತ್ತತಿ.
ಯಪ್ಪ,
ನಿಮ್ಮ ಅಪ್ಪಗಲ್ಲ, ಕತಿ ಒಳಗಿರೋ ಅಪ್ಪಗೆ. ಆ
ನಾನು ಭಾವ, ನನ್ನ ಪಾತ್ರ ಪರಕಾಯ ಪ್ರವೇಶ ಮಾಡಿಬಿಡ್ತೇನೆ.
ಈಗಲೇ ಪರಕಾಯ ಪ್ರವೇಶ ಮಾಡ್ತಿದ್ದಾನೆ ಅಂತಂದ್ರೆ ಇವನು ನನ್ನ ಸಿನಿಮಾಗೆ ಸೂಪರ್ ಆಗಿ ಆಕ್ಟ್ ಮಾಡ್ತಾನೆ ಅನ್ಸುತ್ತೆ. ಅಪ್ಪಗೆ ಭಾವಳ ಅಂದ್ರೆ ಭಾಳ ಎದೆ ನೋವಾಕತೈತಿ.
ಅಯ್ಯೋ,
ಮಗ ಮನೆಗೆ ಬಂದಾನ, ಏನಾಗೈತಪ್ಪ ಅಂತ ಕೇಳೋಣ. ಅಪ್ಪ ಎದೆ ನೋವಾಕತೈತಿ ಮಗನೇ ಅಂದಾನೆ. ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ಇರು ಅಂತ ಓಡ್ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತಾನೆ. ಈ ಒಂದು ಸಿಚುವೇಶನ್ನ ಭಾವ ತುಂಬಿ ಆಕ್ಟ್ ಮಾಡ್ಬೇಕು, ಓಕೆನಾ?
ಒಬ್ಬ ಅಪ್ಪ ಇರ್ತಾನ, ಅಪ್ಪ ಎದೆ ನೋಸ್ತತಿ, ಮಗ ಹೋಗಿ ಡಾಕ್ಟರ್ ಕರ್ಕೊಂಬಂದು ತೋರಿಸ್ತಾನ.
ಒಬ್ಬ ಮಗ ಇರ್ತಾನ, Yes, this is the situation.
ಇಷ್ಟ situation ಹೌದಲ್ಲೋ?
Yeah, ನಾನೇ ಡೈರೆಕ್ಟ್ರು, ನೀನೇ ಆಕ್ಟ್ರು, ಇಲ್ಲಿರೋರೆಲ್ಲ ಪ್ರೊಡ್ಯೂಸರು.
ಮಾಡ್ತೀನಿ ಮೇಡಮ್. ಹಾ,
ನೀ ಚೆನ್ನಾಗಿ ಮಾಡ್ಲಿಲ್ಲ ಅಂತಂದ್ರೆ ನೋಡು ಮತ್ತೆ ಅವರು ಅವ್ರ ಮನಿ ಮಟನ್ ಎಲ್ಲ ನನಗೆ ಬರ್ಕೊಟ್ಟು ಹೋಗ್ಬೇಕಾಗತ್ತೆ.
ಇವರೆಲ್ಲ ಈಗ ಅಲ್ಲಿ ಮೊಬೈಲ್ ಹಿಡ್ಕೊಂಡು ಒಬ್ರು ನಿಂತಾರ, ಅವ್ರು ಕ್ಯಾಮ್ರಾಮನ್ ಏನು?
ಆ, ಹೌದು, ಹೆಂಗೆ ಕರೆಕ್ಟಾಗಿ ಗೊತ್ತಾಯ್ತು?
ಹ್ಞೂ, ಅಕ್ಕ ಆಗಲಿ ಚಾಲ ಮಾಡೇ ಬಿಟ್ಟಾಳ ಒಂದು ಅಳತಿ.
ಹಾ, ಹಾಗಾದ್ರೆ ಶುರು ಮಾಡೋಣ, ಶುರು ಮಾಡೋಣ.
ಹ್ಞೂ, ready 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 yes yes yes
cameraman ನೀನೊಂಚೂರು ರೋಲಿಂಗ್ ಮಾಡು. ಆ Producers ಎಲ್ಲ ಸ್ವಲ್ಪ ಆ ಎಲ್ರೂ ಒಂದ್ಸರಿ ಆಕ್ಷನ್ ಹೇಳಿ.
ready. ಇವ್ರೆಲ್ಲರ ಹತ್ರ ಆಕ್ಷನ್ ಹೇಳಿಸ್ರಿ, ಇವ್ರೆಲ್ಲರೂ ಆಕ್ಷನ್ ಹೇಳ್ಬೇಕು.
ಆಕ್ಷನ್.
ಯಪ್ಪ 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 ಯಪ್ಪ, ಏನಾಗಿದೆ ಏನಾಗಿದೆ ಏನಾಗಿದೆ? ಮಗನೇ ಮಗನೇ ನನಗೆ ಇದು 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 ಡಾಕ್ಟರ್ ಡಾಕ್ಟರ್ ಕರ್ಕೊಂಡ್ಬರ್ತೀನಿ, ಡಾಕ್ಟರ್, ಏ ಡಾಕ್ಟರ್ ಡಾಕ್ಟರ್ ನಮ್ಮ ಅಪ್ಪಗೆ ಇದು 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 ಬಾಬಾ ಏನಾಗೈತೋ ಬೋಸಡಿಕೆ.
ಏ ಏ ಏ ಏ ನಿಂಗೇನಾಗಿತ್ತು ಬಾಡೇಡಿಕೆ?
ಏ ಮೇಡಮ್, ಹಾಂ,
ಅಲ್ಲಲೇ, ನಾನು ಮೂರು ತಾಸಿನ ಭಾವಪೂರ್ಣವಾದಂತಹ ಒಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀನ್ ಎಪ್ಪ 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 ಅಂತ ಅನ್ಕೊಂಡು ಮೂರ ನಿಮಿಷಕ್ಕೆ ರೀಲ್ಸ್ ಮಾಡಿ ಮುಗ್ಸಂಗಿದೆಯಲ್ಲ.
ಓಕೆ,
ಆರಾಮಾಗಿ ಸಾವಕಾಶಾಗಿ ಭಾವನೆಗಳನ್ನೆಲ್ಲ ವ್ಯಕ್ತಪಡಿಸುತ್ತಾ ಮಾಡ್ಬೇಕು, ಓಕೆನಾ?
ಸ್ಲೋ, ರೆಡಿ.
ಪ್ರೊಡ್ಯೂಸರ್ಸ್ ಯಾರು ಬೇಜಾರು ಮಾಡ್ಕೊಬಾರ್ದು. ಹುಡುಗ ಹೊಸಬ ಇನ್ನು ಇಂಡಸ್ಟ್ರಿಗೆ, ನಾನು ಹೇಳ್ಕೊಡ್ತೀನಿ. ರೋಲಿಂಗ್ ಮಾಡ್ತಾ ಇದೀನೋ? ಎಲ್ಲಿ ಎಲ್ಲರೂ ಒಂದ್ಸರಿ ಆಕ್ಷನ್. ಏ ಹೇ
ಯಪ್ಪ,
ಹೇ.
ಏನಾಗೈತ್ಯೋ ನಿನಗ?
ವಾ ಏ
ನನಗ ಎದಿನು ಸಾಕತ್ತೈತ್ಯೋ ಡಾಕ್ಟರ, ನಮ್ಮ ಅಪ್ಪಗೆ ಎದಿನು ಸಾಕತ್ತೈತ್ಯೋ, ಏನಾಗೈತೋ ಬೋಸುಡಿಕೆ.
ಏ ನೀನ್ ಹಿಂಗ್ ಯಾಕೆ ಮಾಡಕತ್ತೀಯೋ ಬಾಡ್ಯಡಿಕೆ?
ಏ ಸ್ಲೋ ಅಂದ್ರಲ್ಲ ಮೇಡಮ್ ಅವ್ರ.
ನಿಮ್ಮ ಅಜ್ಜಿ ಮಾಡು ಮಾಡು, ಒಂದ್ ತಾಸಲ್ಲ, ಎರಡು ತಾಸಲ್ಲ, ಮೂರ್ ತಾಸಲ್ಲ, ಒಂದ್ ವರ್ಷ ನೀನ್ ಇದೇ ಸೀನ್ ಮಾಡ್ಕೊಂಡ್ ಕೂತಿರೋ.
ಹಾ
ಯಾವ ಸ್ವಲ್ಪ ಜಗ್ಗಿ ಮಾಡು ಅಂದೆ, ಈ ಲೆವೆಲಿಗೆ ಜಗ್ಗಿ ಜಗ್ಗಿ ಮಾಡು ಅಂತ ಅನ್ಲಿಲ್ಲ. ನಿಮ್ಮ ಅಪ್ಪಂಗಲ್ಲಿ ಎದೆ ನೋವ್ತಾ ಇರೋದು.
ಹ್ಮ್
ನಿಮ್ಮಪ್ಪ ಅಂದ್ರೆ ನಿನಗೊಂಚೂರು ಫೀಲಿಂಗ್ ಇಲ್ವಾ?
ಹಾ ದುಃಖ ಬರ್ರಿ, ಸಡಿ ಬರ್ರಿ,
ಸ್ವಲ್ಪ ಅಳು ಬರಲ್ವಾ? ದುಃಖದಲ್ಲಿ ತಂದೆನ ನೆನೆಸ್ತಾ ಆ ಒಂದು ಭಾವನೆಗಳೆಲ್ಲ ವ್ಯಕ್ತಪಡಿಸ್ಬೇಕು, ಹೌದಲ್ವಾ?
ರೆಡಿ ರೆಡಿ.
ಕ್ಯಾಮ್ರಾಮ್ಯಾನ್ ರೋಲಿಂಗ್ ಏನೋ ಆಕ್ಷನ್ ಹೇಳಿ.
ಯಪ್ಪ, ಏನಾಗ್ಯಾತೋ ನಿನಗ? ನನಗೆ ಎದುರು ಸಾಕಾಗ್ತೈತೋ ನಿನಗ? ತಡಿ, ನಾವು ಡಾಕ್ಟರ್ ಕರ್ಕೊಂಡ್ ಡಾಕ್ಟ್ರ ನಮ್ಮಪ್ಪಗೆ ಎದುರಿಸೋದು ಬಾಲೆ, ಏನಾಗೈತೋ ಬೋಸಡಿಕೆ?
ನಿಮ್ಮಪ್ಪ ಇನ್ನು ಸತ್ತಿಲ್ಲ, ಇಲ್ಲ ಅದನ್ನ ಸಾಯ್ಸ ಕೊಟ್ಟಿಯಲ್ಲ ನೀನು. ನಿಮ್ಮಪ್ಪ ಇನ್ನು ಸತ್ತಿಲ್ಲ, ಸ್ವಲ್ಪ ಸಾವಕಾಶಾಗಿ.
ಹಾ?
ಆಮೇಲೆ ಡಾಕ್ಟರ್ ಅದಕ್ಕೆ ಹೇಳ್ತಾನೆ, ಡಾಕ್ಟರ್ ನಿಮ್ಮ ಅಪ್ಪನ ಎರಡನೇ ಹೆಂಡತಿ ಸೆಟಪ್ ಮಗನೇ. ಮತ್ ಡಾಕ್ಟರ್ಗೆ ಪೇಷಂಟ್ ಸಿಕ್ಕಿದಾನೆ, ಖುಷಿ ಆಗ್ಬೇಕಲ್ವಾ ಡಾಕ್ಟರ್ಗೆ?
ಓ ಡಾಕ್ಟರ್ ಖುಷಿ,
ಅವೆಲ್ಲ ಭಾವನೆಗಳನ್ನ ಮಿಕ್ಸ್ ಮಾಡಿ ಹೊಡಿಬೇಕಲೇ.
ಡಾಕ್ಟರ್ ಖುಷಿ, ಬರಿ ಬರಿ, ಖುಷಿ ಖುಷಿ. ಹಾ.
ಶೋ ಹುಡುಗಿನ ಹೊಸ ಪದನ ಇಂಡಸ್ಟ್ರಿಗೆ ಗೊತ್ತಿಲ್ಲ ಕಣ್ರೋ, ಅಭ್ಯಾಸ ಮಾಡ್ಕೊಬಿಡಿ ನೀವು. ಇನ್ನೊಂದ್ಸರಿ ರೋಲಿಂಗ್ ಮಾಡ್ಪ ನೀನು, ಇನ್ನೊಂದ್ಸರಿ ಆಕ್ಷನ್ ಹೇಳ್ರು. ಕರೆಕ್ಟಾಗಿ ಆಕ್ಟ್ ಮಾಡ್ಬೇಕು ಅಂತ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲ ಕುಂತಾರ ಅಮ್ಮ. ಹಾ, ಆಕ್ಷನ್.
ಅಯ್ಯಪ್ಪ, ಏನಾಗೈತೆ ನಿನಗೆ ಮಗನ? ಎದಿನ ಸರ್ ನನಗೆ ಎದಿ. ಏ ತಡಿ, ಡಾಕ್ಟರ್ ಕರ್ಕೊಂಡ್, ಡಾಕ್ಟ್ರ, ಏ ಡಾಕ್ಟ್ರೆ, ನಮ್ಮ ಅಪ್ಪಗೆ ಎದಿನ ಸರ್ ಬಾರೋ. ಯಾವುದೇನೋ ಬೋಸಡಿಕೆ, ಏನಾಗೈತೆ ನಿನಗೆ?
ನಿಮ್ಮ ನಿನಗೇನಾಗೈತೆ ಪಿಂಡ್ರಿಕೆ? ಅಲ್ಲ ಕೇಳಲೆ, ಪಕ್ಕದ ಮನೆಯವ್ರಿಗೆ ಎದೆ ನೋಸಕತ್ತಂದ್ರೇನೆ ಸ್ವಲ್ಪ ರೋಷ ಬರ್ತದೆ, ದುಃಖ ಬರ್ತದೆ. ನಿಮ್ಮ ಅಪ್ಪಗೆ ಎದೆ ನೋಸಕತ್ತದೆ ಅಂತ ನಗಕತ್ತಿಯಲ್ಲಲ್ಲಿ, ಸ್ವಲ್ಪನಾದ್ರೂ ಕೋಪ ಬರಲ್ವೇನೋ ನಿನ್ಗೆ?
ಕೋಪ, ರೋಷ, ಬರೀ ಸಡಿ.
ಹಾ, ಏನೋ ಮಾಡ್ತಾನೆ ಇವಾಗ ಅವನು ಹೊಸದಾಗಿ. ಏ ರೋಲಿಂಗ್ ಮಾಡ, ಏನ್ ಸರಿ ಕರೆಕ್ಟಾಗಿ ಆಕ್ಷನ್ ಮಾಡಿ. ಏ ನೋಡಿ ಇವಾಗ ಕರೆಕ್ಟಾಗಿ ಮಾಡ್ಬೇಕು ಮತ್ತ, ನಾ ಇಲ್ಲ ಅಂತಂದ್ರೆ ಓಡೋಗ್ತೀನಿ ನಾನು ಬೆಂಗಳೂರ್ಗ.
ರೆಡಿ ಮೇಡಮ್.
ಹಾ ಮಾಡು ಆಕ್ಷನ್. ಹಾ ಕರೆಕ್ಟ್ ಮಾಡ್ತಾನೆ.
ಏ ಬಾಡಿನ ಮಗನ ಅಪ್ಪ, ಏನಾಗೈತಿ ನಿನಗೆ?
ಏ ಅಪ್ಪ ಕಣವನು.
ಓ
ಅಯ್ಯೋ ಪಾಪ ಅಪ್ಪ. ಲೇ.
ಏ ಪಿತೃ ಪಿಲ್ಲಿ ಮಗನ, ನನಗೆ ಎದೆ ಬಿಸಾಕತ್ತೈತಿ, ಎದೆ ಎದೆ ಬಿಸ್ತೀನಿ.
ಹ್ಮ್?
ಏ ಡಾಕ್ಟ್ರ, ನಮ್ಮ ಅಪ್ಪ ಎದೆ ಸ್ವಲ್ಪ. ಏ ಏನಾಗೈತೆ ಚೋದಕ್ಕೆ?
ಆ, ಏನಂತೆ?
ಏನಾಗಿತ್ತು ಸ್ವಾಮಿ ಅಂತ ಕೇಳಿದೆ.
ಅಲ್ಲ ಕಣಲೆ, ನಿಮ್ಮ ಅಪ್ಪಗೆ ಎದೆ ನೋವ್ಸಕತ್ತೈತೆ, ನೀನ್ ಡಾಕ್ಟರ್ ಕರ್ಕೊಂಬ ಅಂದ್ರೆ ನಿಮ್ಮ ಅಪ್ಪನ್ನ ಚೆಂಡಾಡ್ದಂಗ ಆಡಿ ಅವನ್ನ ನೀನೇ ಸಾಯ್ಸಕತ್ತಿಯಲ್ಲಲೇ.
ಕೋಪ ಅಂದ್ರಲ್ಲ ಮೇಡಮ್, ಕೋಪ.
ಕೋಪ ಅಂದ್ರೆ ಆ ಕೋಪ ಅಲ್ಲ, ನವರಸಗಳನ್ನ ಕುಟ್ಟಿ ಪುಡಿ ಮಾಡಿದೀನಿ ಅಂತಲ್ಲ, ಎಲ್ಲ ನವರಸ ಯಾವ್ದಾರ ಒಂದ್ ಸ್ಪೆಷಲ್ ರಸ ತೆಗೆದು ಹೊಟ್ಟೆಲೆ.
ಇಲ್ಲಿ ಹಿಂದೆ ಕುಟ್ಟಿನಿ, ಇಲ್ಲಿ ಇಲ್ಲಿ
ಯಾವ್ದಾದ್ರು ಒಂದು ಸ್ಪೆಷಲ್ ಆಗಿ ನಿನ್ನಿಂದ ಏನ್ ಸ್ಪೆಷಲ್ ಆಗಿ ತೆಗಿಯಕ್ಕಾಗುತ್ತೆ ಆ ರಸನ ತೆಗೆದು ಬಿಸಾಕೋ.
ಸ್ಪೆಷಲ್. ಏಯ್ ಮೇಡಮ್, ಸ್ಪೆಷಲ್ ನಮ್ಮನೇಲಿ ದಿನ ಮಾಡ್ತಾರೆ ಗೋಧಿ ಹುಗ್ಗಿ, ಬರ್ರಿ.
ಆ ಗೋಧಿ ಹೋಗಿನ ಇವತ್ತು ಮಾಡಿದ್ರು ಚೆನ್ನಾಗಿತ್ತು.
ಏಯ್ ಮಾಡ್ತೇನೆ ನೋಡ್ರಿ ನಾ ಈಗ. ಹಾ
ಏ ರೋಲಿಂಗ್ ಮಾಡೋ, ಅವನು ಸ್ಪೆಷಲ್ ರಸ ತೆಗಿತಾನಂತೆ. ಆಕ್ಷನ್.
ಹಾ ಟಿಂಕಿನ ಏನಾಗಿದ್ದು ನಿನಗೆ ಬಾಡ್ಕೋ?
ಏಯ್ ಆ ಮಾಮ
ಹೇ ಮಗ ಮಮ್ಮ, ನನಗ ಎದಿನೂ ಸಾಕತೈತೋ ಎದಿ.
ಅವ್ವಾ.
ಹೇ ಎರಡು ನಿಮಿಷ ತಡಿಯೋ. ಹೇ ಡಾಕ್ಟರ್, ನಮ್ಮಪ್ಪಗೆ ಎದಿನೂ ಸಾಕತೈತ್ ಬಾರೋ.
ಔ. ಔ.
ಹೇ ನಾಗೇಶ, ಏನಾಗೈತೋ ನಿನ್ನ ಹಾಟ್ಯ?
ಆ. ಏ ಜಿಟ್ಯ, ನಿನಗೇನಾಗೈತೋ? ಯಾವಾಗ ನೀನು ಸವದತ್ತಿ ಎಲ್ಲವನ್ ಗುಡ್ಡಕ್ಕೆ ಹೋಗಿದ್ದೆ?
ಹೇ
ಮತ್ತೇನಲ್ಲೇ ಸ್ಪೆಷಲ್ ರಸ ತೆಗೆದು ಬಿಡು ಅಂತಂದ್ರೆ ಏನು ಇದು ಮಾಮ ಗೀಮ ಅಂತ ಅನ್ಕೊಂಡು ನಿಮ್ಮಂತವ್ರನ್ನೆಲ್ಲ ಕರ್ಕೊಂಡ್ ಬಂದು ಆಡಿಷನ್ ಮಾಡಿದ್ರೆ ನಾವು ಮೂರ್ ಪಂಗ್ನಾಮ ಹಾಕೊಂಡು ಹೋಗ್ಬೇಕಷ್ಟೇ.
ಮೇಡಮ್, ಎಷ್ಟು ಚೆನ್ನಾಗಿ ಮಾಡಿದ್ರಿ ಮೇಡಮ್. ನಾನು ನನ್ನ ಅಭಿನಯ ಮೆಚ್ಚಿ ಈಗಾಗಲೇ ಭಾರತ ರತ್ನ, ನೊಬೆಲು, ಮೊನ್ನೆ ಸೂರಜ್ ನನ್ನ ಕಾಮಿಡಿ ನೋಡಿ ಎದಿ ನುಸಾಕತ್ತಂತ ಎದಿ ಹಿಡ್ಕೊಂಡು ನಾವು ಇನ್ನೂ ಬಿಟ್ಟಿಲ್ರಿ ಸರ್.
ಏನ್ ಜನ ಮಾಡಿದ್ಯಾ? ಏ ಹಾ ಹಾ
ಅವ್ನು ಇನ್ಶೂರೆನ್ಸ್ ಮಾಡ್ಸಿವ್ ನಾವು, ನಕ್ಕಿಗೆ ಸತ್ತಿಗಿದಾನ ಅಂತೇಳಿ.
ಏ ಬಾ ಸುಮ್ನೆ ಇರ, ಏನಾರು ನಂಬೋ ಅಂತ ಮಾತಾಡು.
ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಇನ್ಶೂರೆನ್ಸ್ ಮಾಡ್ಸಿನ, ಇವರೆಲ್ಲ ನಕ್ ನಕ್ ಸತ್ರ ನಾಳೆ ದುಡ್ಡು ಬರಲಿ ಅಂತ. ಏನ್ ಅನ್ಕೊಂಡ್ರಿ ನೀವು ನನ್ನ? ಅಷ್ಟು ಕಾಮಿಡಿ ಮಾಡ್ತೀನಿ ಮೇಡಮ್ ನಾನು. ಮೇಡಮ್, ನಾನು ನಿಮಗೆ ಒಂದು ಹೇಳ, ಒಂದು
ಏನು? ಏಯ್, ಏನೋ ಹೇಳ್ತಿದ್ಯಾ?
ಮೇಡಮ್ ನಿಮಗೆ ನಾನು ಕತೆ ಹೇಳ, ಕತೆ
ಕತೆನಾ ಹೇಳು. ಏಯ್ ಯಾರೋ ಇವರೆಲ್ಲ, ಎಲ್ಲಿಂದ ಬರ್ತಿರೋ ನೀವು?
ರಾಮದುರ್ಗ ಮೇಡಮ್, ಇಲ್ಲಿ ಬಾಜುಕ್ಕೆ
ಆ, ಒಳ್ಳೇದಾಯ್ತು ಕಣಪ್ಪ.
ಮೇಡಮ್.
ನಾವ್ ಯಾಕೆ
ಇಬ್ಬರು ಸರಿ ಎಲ್ಲ ಗುಡಕ್ಕೆ ಹೋಗೋಣ. ಎಲ್ಲವ ನಿನ್ನಾಲ್ಕುದು ಉದು ಉದು ಅಂತೆಲ್ಲ ಪಾದಕೇರಿಗೆ ಬರೋಣ ಮೇಡಮ್.
ಲೇ ನಿಮ್ಮಂತವ್ರನ್ನೆಲ್ಲ ಹಾಕೊಂಡು ಕನ್ನಡ ಇಂಡಸ್ಟ್ರಿ ಬೀಳ್ತಾ ಇದೆ, ಎತ್ರಿ ಎತ್ರಿ ಅಂದ್ರೆ ಹೆಂಗೋ ಎತ್ತದು?
ಏ ಮೇಡಮ್, ನಮ್ದು ಬಿಡ್ರಿ, ನಾವೇನೋ ಆಕ್ಟಿಂಗ್ ಮಾಡ್ತೀವಿ, ಪಾಪ ದಿದ್ದಿರ್ರಿ. ಮತ್ತೆ ಡೈರೆಕ್ಟರ್ಗಳು ನಿಮ್ಮನ್ನೆಲ್ಲ ಟಿವಿಯಾಗ ನೋಡಿದ ಮಂದಿ ಮಾಳವಿಕ ಅವಿನಾಶ್ ಗತೆ ಮಾಡ್ತೀರಂತ, ನೀವು ಉಮಾಶ್ರೀ ಗತೆ ಮಾಡ್ತೀರಂತ, ಅನುಶ್ರೀ ಗತೆ ಮಾಡ್ತಾರೆ. ಅದು ಮಾಳವಿಕ ಅವಿನಾಶ್ ತರ ಅನ್ಸರಿ ಎಲ್ಲ ಚಪ್ಪಾಳೆ ಹೊಡಿಬೇಕು, ಓಕೆನಾ? ಮಾಡ್ಸೋಣ ಮಾಳವಿಕ ಅವಿನಾಶ್ ಹತ್ರ. ಓಕೆ, ಈಗ ನಮ್ಮ ಕಾಮಿಡಿ ಕಿಲಾಡಿಗಳ ಖ್ಯಾತ ಕುಖ್ಯಾತ ಪ್ರಖ್ಯಾತ ಕಲಾವಿದೆಯಾದಂತಹ, ಈಗಾಗಲೇ ಯೂಟ್ಯೂಬ್ ಅಲ್ಲಿ ನಲವತ್ತೈದು ಸಾವಿರ ವಿಡಿಯೋಗಳನ್ನು ಬಿಡುಗಡೆ ಮಾಡಿರುವಂತಹ ಮತ್ತು ಶಾಸನದ ದೇವೇಗೌಡರ ಕುಟುಂಬ ಅಲ್ಲಿರ್ತಾರ. ಓಕೆ ಓಕೆ, ಈಗ ಮಾಳವಿಕಾ ಅವಿನಾಶ್.
ನಾನು ಇಮಿಟೇಷನ್ಗೆ ಅಂತ ಸ್ಕಿಟ್ಟಲ್ಲಿ ಮಾಡಿದ್ದು, ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲ, ಆದರೂ ಒಂದು ಆ, ಸಣ್ಣ ಪ್ರಯತ್ನ ಮಾಡ್ತೀನಿ. ಆಮ್, ಏನ್ ಹೇಳೋದಪ್ಪ ನಾನು ನಮ್ಮ ಧಾರವಾಡದ ಬಗ್ಗೆ ಏನು ಹೇಳೋದು? ಇವತ್ತು ಮೊದಲನೇ ಬಾರಿಗೆ ಈ ಒಂದು ವೇದಿಕೆಗೆ ಕರೆಸಿದ್ದೀರ ತಾವೆಲ್ಲರೂ, ಬಹಳ ಖುಷಿ ಆಗ್ತದೆ ನನಗೆ.
ಏ ವಾ ಚಪ್ಪಾಳೆ.
ಈ ಒಂದು ಚಿಣ್ಣರ ಚಿತ್ತಾರ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಏನು ಹಮ್ಮಿಕೊಂಡಿದ್ದೀರ, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು, ಅಭಿನಂದನೆಗಳು.
ಏಯ್ ಏನ್ ಮೇಡಮ್ ನೋಡಿ, ಥೇಟ್ ಒಂದ್ಸತಿ ಮಾಳವಿಕಾ ಅವಿನಾಶ್ ಇಲ್ಲಿ ಬಂದು ನಮ್ಮನ್ನೆಲ್ಲ ಮನರಂಜಿಸಿ ಹಂಗ Bus ಹತ್ಕೊಂಡು ಸಿಮಿಟಿ ಬಸ್ ಹತ್ಕೊಂಡು ಹೋಗ್ಬಿಟ್ರು.
Thank you.
ರೆಡಿ, ಓಕೆ. ಈಗ ಬರಲಿದ್ದಾರೆ ಜೂನಿಯರ್ ಉಮಾಶ್ರೀ ಅವರು. ಇದು ಪುಟ್ಟನಂಜ ಮಾಡ್ತಿದ್ರಲ್ಲ ಮೇಡಮ್, ಅದು ಹಳ್ಳಿ ಮುದುಕಿ ಕ್ಯಾರೆಕ್ಟರ್ ಮಾಡಿ ಮೇಡಮ್, ಎಸ್ ಮಾಡ್ತಾರೆ, ಭಾಳ ಚೆನ್ನಾಗಿ ಮಾಡ್ತಾರೆ. ಮೊನ್ನೆ ಈ ಈ ಈ ಆ್ಯಕ್ಚುಲಿ ಇವ್ರು ಮಾಡಿದ ಕಾಮಿಡಿ ನೋಡಿ ಮೂರು ಜನ ಹುಡುಗರು ಹೆಸರು ಉಸಿರು ಒಳಗೆ ತೊಗೊಂಡವ್ರು ಇನ್ನೂ ಹೊರಗೆ ಬಿಟ್ಟಿಲ್ಲ, ಕೋಮಾ ಸ್ಟೇಜಲ್ಲಿ ಇದ್ದಾರೆ, ಕರ್ಕೊಂಡ್ ಬರ್ತೀನಿ ವಾಪಸ್ ಅವ್ರು. ಹಾಂ ರೆಡಿ. ಹಾಂ ಮೇಡಮ್. ಏ ಏನು ಚೆನ್ನಾಗಿ ಪಾತ್ರದಲ್ಲಿ ಮಾಡ್ತಿದ್ರು. ಹಾಂ ರೆಡಿ, ಆಕ್ಷನ್.
ಏನ್ ಹೇಳೋದಪ್ಪ, ನಮ್ಮನ್ನ ಈ ವೇದಿಕೆ ಕರ್ಕೊಂಡ್ ಬಂದ್ಬಿಟ್ಟು ಮಾತಾಡು ಮಾತಾಡು ಅಂದ್ರೆ ಏನ್ ಮಾತಾಡೋದ ಕಪ್ಪಿ ಬೊಡ್ಡತ್ತದೆ. ಆದ್ರೂ ಬಾಳ ಎಲ್ಲರೂ ಬಂದು ಸೇರಿದ್ದೀರ, ನಮ್ಮಂತವ್ರಿಗಿಂತ ವೇದಿಕೆ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ನನ್ನ ವಂದನೆಗಳು ಕಣ್ರಪ್ಪ.
ಏಯ್ ಮೇಡಮ್, ಇದೆಲ್ಲ ಕಾಮಿಡಿ ನೋಡಿ ಅಕಸ್ಮಾತ್ ಹಂಸಲೇಖ ಅಲ್ಲಿ ಬಂದಿದ್ರೆ ಹೆಂಗ್ ಮಾಡ್ತಾರೆ ಅಂತ ತೋರಿಸ್ತೀರಿ ಮೇಡಮ್?
ದಯವಿಟ್ಟು ನೀವೇ ಮಾಡಿ ತೋರಿಸಿ.
ಅನುಶ್ರೀ ಇನ್ ಕೆಲವು ಕ್ಷಣ ಬರ್ತಾಳಪ್ಪ, ಏನು ಯೋಚನೆ ಮಾಡಬೇಡಕಂದ. ನಿಮ್ ಎಲ್ಲರ ಒಂದು ಈ ಕಲೆಯನ್ನ ನೋಡಿ ಆ ಸರಸ್ವತಿ ನಿಮ್ಮ ಒಂದು ಕಲೆಯನ್ನ ಮೆಚ್ಚಿ ನಿಮ್ಮೆಲ್ಲರ ಒಂದು ಪ್ರೀತಿಯನ್ನ ಗೆಲ್ಲುವಂತಹ ಮಹರ್ಷಿಯನ್ನ ಇವ್ರು ಮಾಡಿದಾರಲ್ಲ, ಅದು ಬಹಳ ದೊಡ್ಡವಾದದ್ದು. ಹೊಡೀರಿ ಒಂದು ಚಪ್ಪಾಳೆ.
ಜೋರದ ಚಪ್ಪಾಳೆ ನಮ್ಮ ಹಂಸಲೇಖ ಮಹಾಗುರುಗಳಿಗೆ. ನಿಜವಾಗ್ಲೂ ನಿಜವಾಗ್ಲೂ ಗುರುಗಳೇ, ಈ ಒಂದು ನಮ್ಮ ಚಿಣ್ಣರ ಚಿತ್ರ ಚಿತ್ತಾರ ಅನ್ನುವಂತ ವೇದಿಕೆಗೆ ನೀವೇನ್ ಬಂದ್ರಿ, ನಮ್ಗೆಲ್ರಿಗೂ ತುಂಬಾ ಖುಷಿ ಆಯ್ತು, ಹೌದಲ್ವಾ? ಲವ್ಲಿ.
ಈಗ ಟೈಗರ್ ಪ್ರಭಾಕರ್, ವಜ್ರಮುನಿ, ಟೆನಿಸ್ ಕೃಷ್ಣ ಅವರ ಮಿಮಿಕ್ರಿ ಮಾಡಲು ವೇದಿಕೆ ಮೇಲೆ ಕರೀತಾ ಇದ್ದೀನಿ ಸೂರಜ್ ಪಾಂಡೇಶ್ವರ್. ಬನ್ನಿ ಸೂರಜ್, ಸೂರಜ್ ಬನ್ನಿ. ಈಗ ಟೈಗರ್ ಪ್ರಭಾಕರ್ ಅವರು ಮತ್ತು ವಜ್ರಮುನಿ ಅವರು ಟೆನಿಸ್ ಕೃಷ್ಣ ಚೆನ್ನಾಗಿ ಮಾಡ್ತಾರೆ. ರೆಡಿ.
ಯಾರು ಮಾಡ್ಬೇಕಣ್ಣ?
ಟೆನಿಸ್ ಕೃಷ್ಣ, ವಜ್ರಮುನಿ.
ಮೂರ್ ಜೊತೆಗೆ.
ಹೌದಲ್ಲ, ಮಾಡ್ತಾರೆ ಮಾಡ್ತಾರೆ. ಎಸ್, ಓಕೆ. ಹಾ ರೆಡಿ. ಹಾ ರೆಡಿ.
ಶುರು ಮಾಡಪ್ಪ. ಹ.
ಆ?
ಈ ಕೈ
ಗಂಟ್ಲು ಕಟ್ಕೊಂಡಿದ್ನೇನು?
ಏಯ್, ನೀವು ತಾಳಿ ಕೊಟ್ಟು ರಾಜುಗತಿ ಮಾಡಕತ್ತಾನ.
ಏನು ಹೋಗಿದ್ದೀಪ?
ಕರೆಕ್ಟ್ ಮಾಡು.
ಏ,
ಹಾ?
ಹ್ಮ್.
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಎದ್ದು ಬಂದ ಚರಿತ್ರೆ ಇಲ್ಲ. ಹಾ,
ಏಯ್, ಬಹಳ ಅದ್ಭುತ ಮ್ಯಾಜಿಕ್.
ನಾ ನಾ ಮ್ಯಾಜಿಕ್ ಮಾಡ್ತೀನಿ ಅಣ್ಣ, ಮ್ಯಾಜಿಕ್ ಮಾಡ್ತೀನಿ ಅಣ್ಣ.
ಮ್ಯಾಜಿಕ್ ಯಾ ಹೆಂಗ್
ಈ ಬೆರಳನ್ನ ಈ ಕಡೆ ತರ್ತೀನಿ ಅಣ್ಣ,
ತರ್ಸ್ ತರ್ಸ್ ತರ್ಸ್.
ತರ್ತೀಯೋ?
ಈ ಬೆರಳನ್ನ ಈ ಕಡೆ ತರ್ತೀನಿ ನೋಡೋಣ.
ತೋರ್ಸು ತೋರ್ಸು.
ಹಾಬ್ರ ಗಡ್ಡಾಬ್ರ ಗಡಬಡ.
ಹಾಬ್ರ ಕಡಾಬ್ರ ಗಡಬಡ.
ಟಿಶ್.
ಆ
ಅಬ್ಬ.
ಲೇ, ನಿಂಗೇನಾಯ್ತಲೇ?
ಒಂದು ಬೆಳ್ಳ ಹಿಂಗ್ ಬಂದತ್ತಂದ್ರ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಏನೇನು ಬರ್ಸ್ತಾನೋ ಅಂತವ.
ಆಯ್ತು, ಈಗ ಮೊನ್ನೆ ತಾನೇ ನಮ್ದು ಶೂಟಿಂಗ್ ಮುಗೀತು. ನಿನ್ನೆ ನಾವು ಶೂಟಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದು. ನಿನ್ನೆ ಒಂದು ಅದ್ಭುತವಾದಂತಹ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರು ಇವರಿಬ್ರು.
ಹೌದು,
ಅಲ್ಲಿ ಒಂದು ಇಬ್ರು ಒಂದು ಗೀತೆ ಆಡಿದ್ರಲ್ಲ, ಒಂಚೂರು ಹಾಡ್ ತೋರಿಸ್ತೀರಾ ನಮ್ ಜನಕ್ಕೆ?
ಬರ್ತ.
ಹಾ,
ಅಲ್ಲಿ ನೋಡು, ಸುಶೀಲ ಬಂದಾಳ.
ಎಲ್ಲಿ?
ಅಲ್ಲಿ ಹಿಂದ್ ಕುಂತಾಳ ನೋಡು, ಗಂಡ ಗಚ್ಚಿ ಹಾಕೊಂಡು ಹುಗ್ಗಿ ತಿಂದು ಈಗೆಲ್ಲ ಮುಗಿಸಿ ಬಂದಾಳಕಿ.
ಓ ಸುಶೀಲಾ. ಹ್ಮ್
ಶುರು ಮಾಡೋಣ ಹಾಡು.
ಹ್ಮ್ ಹ್ಮ್ ಮಾಡ.
ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಮಾಡೋದು ಜಳೆ ಬಾಳ, ಬನದ ಮ್ಯಾಲ ಚಂದ್ರಾಮ ಚೆಂಡಾಡಿದ ಸೋಲಿಂಗ.
ಕುಟ್ಟೋದು ಬಿಗಿ ರೊಟ್ಟಿ ಮಾಡೋದು ಕ್ಯಾದಿಗಿ ಬನದ ಮ್ಯಾಗ ಚಂದ್ರಾಮ ಚೆಂಡಾಡಿದ. ಏ- ಏನದ ಲಾಸ್ಟಿಗೆ? ಏನದ?
ಸೋಲಿಂಗ ಅನ್ಬೇಕಲ್ಲೇ ಲಾಸ್ಟಿಗೆ.
ಹಾ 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 ಹಾ
ಈಗ ಹಿಟ್ಟು ಹಾಕಿರ್ತಿಯಲ್ಲ, ಅದು ಬೀಸು ಮುಂದೆ ಲಾಸ್ಟ್ ಕಲ್ಲೇ ಸಿಕ್ಕೊಂಡ್ಬಿಡ್ತೈತಿ.
ಹಾ.
ಮತ್ತೆ ಸೋಲಿಂಗ ಅಂತ ಎಳಿಬೇಕು ಹಿಂಗೆ.
ಸ್ವಲಿಂಗ
ಹಾ, ಸೊ ಹಂಗಲ್ಲ, ಸೋಲಿಂಗ.
ಸ್ವಲಿಂಗ
ಅಯ್ಯೋ, ಅದೇನೋ ಯಾಕೆ ಹಿಡ್ಕೊಂಡು ಏನೇನು ಹಿಂದೆ ಕರೆಕ್ಟ್ ಸೋಲಿಂಗ ಶುರು ಮಾಡ.
ಸ್ವಲಿಂಗ. ಆ, ಕುಟ್ಟೋದು ಕುಸಿಬಾಳ, ಬೀಸೋದು ಬಿಗಿಬಾಳ, ರೊಟ್ಟಿ ಮಾಡೋದು ಜಡಬಾಳ, ಕ್ಯಾದಿಗಿ ಬನದ ಮ್ಯಾಗ ಚಂದ್ರಾಮ ಚೆಂಡಾಡಿದ ಸೋಲಿಂಗ.
ಕುಟ್ಟೋದು ಖುಷಿ ಬಾಳ, ರೊಟ್ಟಿ ಮಾಡೋದು ಜಡಬಾಳ, ಬನದ ಮ್ಯಾಲ ಚಂದ್ರಾಮ ಚೆಂಡಾಡಿದ ಸೋಲಿಂಗ.
ಸೋಲಿಗ.
ಹ್ಮ್
ಧನ್ಯವಾದಗಳು ತಮ್ಮಿಬ್ಬರಿಗೆ.
ಇವ್ರು ಇಲ್ಲೇ ಮೈಲಾರ್ಲಿಂಗ ಹೋಗಿ ಬರ್ತಾನೆ ದೇವಸ್ಥಾನಕ್ಕೆ ಮೊನ್ನೆ.
ಓಕೆ, ಇದು ನಾವು ನಿನ್ನೆ ಮಾಡಿದಂತಹ ಒಂದು ಶೂಟಿಂಗ್ ಅಲ್ಲಿ ಇವರಿಬ್ರು ಮಾಡಿದಂತಹ ಪಾತ್ರನ ತೋರಿಸಿದ್ದು. ಧನ್ಯವಾದ ತಮ್ಮಿಬ್ಬರಿಗೂ.
ಈಗ ನಿಮ್ಮನ್ನ ರಂಜಿಸಲಿಕ್ಕೆ ಭರತನಾಟ್ಯ ಮಾಡ್ಲಿಕ್ಕೆ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ ಗಜೇಂದ್ರ ಮರ್ಸಲ್ಗೆ.
ಹಾ
ಬರ್ಲಿ ಜೋರಾದ ಚಪ್ಪಾಳೆ ಬರ್ಲಿ ಗಜೇಂದ್ರ ಅವ್ರು ಬನ್ನಿ.
ಅಣ್ಣ,
ಅವರು ಭರತನಾಟ್ಯದಲ್ಲಿ ಈಗಾಗಲೇ ಐವತ್ತೈದು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಹಾಗೂ ಕಥಕ್ಕಳಿ, ಒಟ್ಟಂತುಳ್ಳಲ್ ಮತ್ತು ಮೋಹಿನಿ ಅಟ್ಟಂ ಈತ ಒಬ್ಬ
ಮೋಹಿನಿ ಅಟ್ಟಮ್ ಇವಾಗ ಶುರು ಆಗುತ್ತೆ.
ಇವರು ಒಂದು ಇಷ್ಟೆಲ್ಲ ಫಾರ್ಮ್ಗಳನ್ನ ಟಿವಿಯಲ್ಲಿ ನೋಡ್ತಾರೆ, ಮನೇಲಿ ಕುತ್ಕೊಂಡು ಮಾಡಲ್ಲ ಅವರು. ಈಗ ಒಂದು ಕುಡುಕನ ಪಾತ್ರದ ಒಂದು ಸಣ್ಣ ತುರುಕು. ಆಮೇಲೆ ರಮೇಶ್ ಅರವಿಂದ್ ಅವ್ರು ನೋಡಿದ್ರಲ್ಲ, ಅವ್ರದ್ದು ಮಿಮಿಕ್ರಿನ ಅದ್ಭುತವಾಗಿ ಮಾಡ್ತಾರೆ. ಸೊ ರಮೇಶ್ ಅರವಿಂದ್ ಅವರು ಸ್ಟೇಜ್ ಮೇಲೆ ಬಂದಿದ್ರೆ ಇದನ್ನೆಲ್ಲ ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ತಂಡದ ಖ್ಯಾತ ಕುಖ್ಯಾತ ಪ್ರಖ್ಯಾತ ಕಲಾವಿದ, ಐದು ಸಾವಿರ ಸಿನಿಮಾಗಳಲ್ಲಿ ಖಳನಾಯಕನಾಗಿ ನಟಿಸಿರುವಂತಹ okay
Welcome Ramesh Aravind sir.
Ramesh Aravind sir.
Hi hello ನಮಸ್ಕಾರ ಕರ್ನಾಟಕ. ಮತ್ತೆ ವೀಕೆಂಡ್ ಮತ್ತು ರಾತ್ರಿ ಒಂಬತ್ತು ಗಂಟೆ ಆಯ್ತು. ಮತ್ತೆ ಕೂಡ ಶುರು the weekend with Ramesh season five.
ಚಿತ್ರ ಚಿತ್ರಕ್ಕೆ ಬಂದಿದ್ರಿ, ಎಲ್ಲ ಮಕ್ಕಳಿದ್ದಾರೆ ಸರ್. ಈ ಮಕ್ಕಳ ಬಗ್ಗೆ, ಈ ಚಿನ್ನ ಚಿತ್ರದ ಬಗ್ಗೆ ಒಂಚೂರು ಮಾತಾಡಿ ಸರ್.
ಏನ್ ಗೊತ್ತಾ, ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಎಂತೆಂಥ ಮಕ್ಕಳು ರೀ, ಒಂದೊಂದು ಒಬ್ಬೊಬ್ಬರಲ್ಲಿ ಒಂದೊಂದು ಪ್ರತಿಭೆ ಇದ್ದಾರೆ. ಯಾವ್ಯಾವ ಮಕ್ಕಳಲ್ಲಿ ಯಾವ ರೀತಿ ಪ್ರತಿಭೆ ಇದೆ ಅಂತ ನಾವು ಮನೆ ಕೂತ್ಕೊಂಡ್ರೆ ಗೊತ್ತಾಗಲ್ಲ ರೀ. ವೇದಿಕೆ ಮೇಲೆ ಬರಬೇಕು. ಇಲ್ಲಿ ವೇದಿಕೆ ಮೇಲೆ ಇವ್ರ ನಾಟಕಗಳನ್ನು ನೋಡಿದಾಗ ಅವರಲ್ಲಿ ಆದಂತ ಸ್ಪಾರ್ಕ್ ಇದೆಯಲ್ಲ, ಅದು ನಮ್ಮ ಮೇಲೆ ಬಂದು ನಾವು ಇನ್ನೂ ಹೆಚ್ಚಾಗಿ ಮಕ್ಕಳಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ಬೇಕಂತ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ.
ಹಾ ಸರ್.
ಅದಕ್ಕೆ ಈ ವೇದಿಕೆಗೆ ನಾನು ತುಂಬಾ thanks ಹೇಳ್ತೀನಿ ರೀ.
ಓಕೆ, ಎಸ್, ಓಕೆ. ಆ ಪುಟ್ಟಕ್ಕನ ಮಕ್ಕಳಲ್ಲಿ ಮು ಮುಂಗಿಸಿ ಪಾತ್ರ ನಿನಗೋಸ್ಕರ ಅಭಿ. ಹಾ
ಎಲ್ಲರೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿಲ್ಲ.
ಇಲ್ಲ
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಕಾಮಿಡಿ ಕಿಲಾಡಿಗಳು ಮರ್ಸಂಗೆ ಗಜೇಂದ್ರ.
ಏನ್ ಸಕ್ಕದ ಮಾಡ್ತೀರ, ಭಾಳ ಚೆನ್ನಾಗಿ.